ಸರ್ ಧರ್ಮಸ್ಥಳದ ವಿಚಾರದಲ್ಲಿ ಸರ್ಕಾರ ಎಸ್ ಐ ಟಿ ರಚನೆ ಮಾಡಿದೆ ಸರ್ ಈಗ ಸಾಕಷ್ಟು ಒತ್ತಡ ಇತ್ತು ಸರ್ಕಾರದ ಮೇಲೂ ಕೂಡ ಬೇಕು ಬೇಡ ಅನ್ನುವಂಥ ವಾದಗಳು ಕೂಡ ನಡೀತಾ ಇತ್ತು ಸರ್ಕಾರ ಇಲ್ಲ ನಾವು ಪ್ರೆಲಿಮಿನರಿ ಎನ್ಕ್ವೈರಿ ಆಗಲಿ ಯಾರು ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದರು ಅದರಲ್ಲಿ ಪ್ರೆಲಿಮಿನರಿ ಎನ್ಕ್ವೈರಿ ಆಗಲಿ ನಂತರ ಮುಂದೆ ನಾನು ಅವತ್ತೇ ಹೇಳಿದ್ದೆ ನಾನು ಮುಂದೆ ಅಗತ್ಯ ಬಿದ್ದರೆ ನಾವು ಇನ್ನೂ ಉನ್ನತ ಮಟ್ಟದ ತನಿಖೆ ಮಾಡ್ತೇವೆ ಅಂತ ಹೇಳಿ ನಾನು ಹೇಳಿದ್ದೆ ನಾವು ಮುಖ್ಯಮಂತ್ರಿಗಳು ನಾನು ನಮ್ಮ ಡಿ ಅವರು ಎಲ್ಲರೂ ಕೊಟ್ಕೊಂಡು ಮಾತನಾಡಿ ನನ್ನೇ ತೀರ್ಮಾನ ಮಾಡಿದ್ದೇವೆ ಆದೇಶವನ್ನು ನಿನ್ನೆ ಹೊರಡಿಸಿದ್ದಾರೆ ಅವರು ಒಬ್ಬ ಹಿರಿಯ ಪೊಲೀಸ್ ಅಧಿಕಾರಿ ಅವರ ನೇತೃತ್ವದಲ್ಲಿ ಆಗಬೇಕು ಅಂತ ಹೇಳಿ ಬಂದಿದ್ದಾರೆ ಅದು ತನಿಖೆ ಪ್ರಾರಂಭ ಆಗಿ ತನಿಖೆ ವರದಿ ಅದರ ಡೆವಲಪ್ಮೆಂಟ್ಸನ್ನು ನಾವು ಡಿ ಜಿಗೆ ತಿಳಿಸ್ತಾ ಇರಬೇಕು ಮತ್ತು ಅಂತಿಮ ವರದಿಯನ್ನು ಕೂಡ ಡಿ ಜಿ ಐ ಜಿಗೆ ಸಬ್ಮಿಟ್ ಮಾಡಬೇಕು ಅಂತೇಳಿ ಹೇಳಿದ್ದಾರೆ ಅವರು ಕೆಲಸ ಪ್ರಾರಂಭ ಮಾಡ್ತಾರೆ ಸರ್ಕಾರದ ಮೇಲೆ ಒತ್ತಡ ಇದೆ ಹಾಗಾಗಿ ಸರ್ಕಾರ ಸ್ಪಂದಿಸಲಿಲ್ಲ ಅನ್ನುವಂಥ ಕೂ ಕೂಡ ಶುರು ಆಗಿತ್ತು ಸರ್ ಇಲ್ಲ ಒತ್ತಡದ ಪ್ರಶ್ನೆ ಅಲ್ಲ ನಾವು ಯಾರೋ ಒಂದು ಒತ್ತಡಕ್ಕೆ ಮಣಿದು ಮಾಡುವಂಥದ್ದಲ್ಲ ಇದೆಲ್ಲ ಅಲ್ಲಿನ ಸಾಧಕ ಬಾಧಕಗಳನ್ನು ನೋಡಿ ಅಲ್ಲಿ ವಸ್ತುಸ್ಥಿತಿ ಏನಿದೆ ಅಂತೇಳಿ ಅದನ್ನು ನೋಡಿ ಆಮೇಲೆ ತೀರ್ಮಾನ ತಗೋಬೇಕಾಗುತ್ತೆ ನಾವು ಪ್ರಿಲಿಮಿನರಿಯಾಗಿ ಎನ್ಕ್ವೈರಿ ಮಾಡಿ ಸ್ಟೇಷನ್ ಮಟ್ಟದಲ್ಲಿ ಅಂತ ಹೇಳಿ ನಾವು ತಿಳಿಸಿದ್ದು ಅದನ್ನು ಅವ್ರು ಮಾಡ್ತಾಯಿದ್ರು ಜೊತೆಗೆ ಇನ್ನೂ ಹೆಚ್ಚು ರೀತಿಯಲ್ಲಿ ತನಿಖೆ ಆಗಬೇಕು ಅನ್ನೋದೊಂದು ರೀತಿಯಲ್ಲಿ ಸಾರ್ವಜನಿಕವಾಗಿ ಬಂದಂಥ ಅಭಿಪ್ರಾಯಗಳು ಅದಕ್ಕಾಗಿ ನಾವು ಸರ್ಕಾರ ಇದರಲ್ಲಿ ಮುಚ್ಚಿಡೋವಂಥದ್ದು ಏನಿಲ್ಲ ಅದಕ್ಕಾಗಿ ನಾವು ತೀರ್ಮಾನ ತಗೊಳ್ಳೋದಕ್ಕೆ ಸ್ವಲ್ಪ ಯೋಚನೆ ಮಾಡಿ ನಾವು ತೀರ್ಮಾನವನ್ನು ತಗೊಂಡಿದ್ದೇವೆ ಏನು ಇನ್ವೆಸ್ಟಿಗೇಷನಲ್ಲಿ ತನಿಖೆಯಲ್ಲಿ ಬರುತ್ತೆ ಅದನ್ನು ಕಾದು ನೋಡೋಣ ಸಣ್ಣ ವಿಚಾರ ಅಲ್ಲವಾ ಸರ್ ಈ ಸಾಕಷ್ಟು ನೂರಾರು ಅಸ್ತಿ ಪಂಜರ್ಗಳಿದ್ದಾವೆ ಅದೇನೋ ಸಾವಾಗಿತ್ತು ಹೀಗೆ ಬೇರೆ ಬೇರೆ ಆರೋಪಗಳು ಬಂದಂಥ ಸರ್ ಅಂದರೆ ತಳಮಟ್ಟದಿಂದ ಹಿಂದಿನ ಅಥವಾ ಎಲ್ಲ ವಿಚಾರಗಳನ್ನ ಒಳಗೊಂಡಂಥ ತನಿಖೆ ಆಗಿರುತ್ತೆ ಸರ್ ಅಲ್ಲೇ ಸರ್ ಈ ವ್ಯಾಪ್ತಿಗೆ ಸೌಜನ್ಯ ಪ್ರಕರಣ ಅಂದರೆ ಬರುತ್ತೆ ಇಲ್ಲ ಇಲ್ಲ ನಮಗೆ ಇದು ಸಣ್ಣ ವಿಚಾರ ಅಂತ ನಾವೇನು ಪರಿಗಣಿಸಿಲ್ಲ ನಾವು ಆ ಸ್ಟೇಷನ್ ಮಟ್ಟದಲ್ಲಿ ಅವರು ಕಂಪ್ಲೇಂಟ್ ಕೊಟ್ಟಾಗ ಫಸ್ಟು ಎಫ್ ಐ ಆರ್ ಹಾಕಿ ಅವರು ಇನ್ವೆಸ್ಟಿಗೇಷನನ್ನು ಮಾಡ್ತಾರೆ ಸಾಮಾನ್ಯವಾಗಿ ಅದು ಇನ್ನೂ ಹೆಚ್ಚು ಹೆಚ್ಚು ಬೆಳೆದಾಗೆ ಅದಕ್ಕೆ ತನಿಖೆ ಇನ್ನೂ ಕೂಡ ತೀವ್ರತೆಯನ್ನು ತಗೊಳ್ಳುತ್ತೆ ಹಾಗಾಗಿ ಉನ್ನತ ಮಟ್ಟದ ತನಿಖೆ ಆಗಬೇಕು ಅಂತೇಳಿ ಮಾಡಿದ್ದೇವೆ ಸಾಕಷ್ಟು ಗೊಂದಲ ಮೂಡಿಸುವ ಸೌಜನ್ಯ ಪ್ರಕರಣ ಸರ್ ಅದನ್ನು ಒಳಗೊಂಡಂತೆ ಅಲ್ಲ ಅದರಲ್ಲಿ ಈ ಪ್ರಕರಣದ್ದು ಮಾತ್ರ ನಾವು ಟರ್ಮ್ಸ್ ಆಫ್ ರೆಫರೆನ್ಸಲ್ಲಿ ಕೊಟ್ಟಿದ್ದೇವೆ